siddaramaiahನಿಗೆ ದಮ್ಮಿದ್ರೆ ಹಿಂದೂ ರಾಷ್ಟ್ರ ಮಾಡೋದನ್ನ ತಡೀಲಿ. siddaramaiahನಿಗೆ ದಮ್ಮಿದ್ರೆ ಹಿಂದೂ ರಾಷ್ಟ್ರ ಮಾಡೋದನ್ನ ತಡೀಲಿ. siddaramaiahನಿಗೆ ದಮ್ಮಿದ್ರೆ ಹಿಂದೂ ರಾಷ್ಟ್ರ ಮಾಡೋದನ್ನ ತಡೀಲಿ. ಇದು ಸರಿಯಲ್ಲ. congress ನ ಈ ಧೋರಣೆ ಸರಿಯಲ್ಲ.
ಸರ್, ಇದಕ್ಕೆ ಸಂಬಂಧಪಟ್ಟ ಹಾಗೆ siddaramaiahನವರು ಇದು ಹಿಂದೂ ರಾಷ್ಟ್ರ ಅಲ್ಲ ಅಂತ ಪೇಜಾವರ ಶ್ರೀಗಳು ಹೇಳಿದ ಹೇಳಿಕೆಗೆ ಇದು
ಹಿಂದೂ ರಾಷ್ಟ್ರ ಆಗಲು ಬಿಡೋದಿಲ್ಲ.
ಬಿಡೋದಿಲ್ಲ. ಎರಡನೇದು
ದಮ್ಮಿದ್ರೆ ತಡೀಲಿ siddaramaiah ಹಿಂದೂ ರಾಷ್ಟ್ರ ಆಗೋದನ್ನ. ನಾನು ಹೇಳಿದ್ದನ್ನು ಬರ್ಕೊಳ್ಳಿ. siddaramaiahನಿಗೆ ದಮ್ಮಿದ್ರೆ ಹಿಂದೂ ರಾಷ್ಟ್ರ ಮಾಡೋದನ್ನ ತಡೀಲಿ.
ಸರ್, ಎರಡನೇದು ಭಾರತದ ಆಸ್ತಿ.
ನನ್ಗೆ ಗೊತ್ತಿಲ್ಲ. ಇದು ಸರಿಯಲ್ಲ. congress ನ ಈ ಧೋರಣೆ ಸರಿಯಲ್ಲ.
ಸರ್, ಇದಕ್ಕೆ ಸಂಬಂಧಪಟ್ಟ ಹಾಗೆ siddaramaiahನವರು ಇದು ಹಿಂದೂ ರಾಷ್ಟ್ರ ಅಲ್ಲ ಅಂತ ಪೇಜಾವರ ಶ್ರೀಗಳು ಹೇಳಿದ ಹೇಳಿಕೆಗೆ ಇದು
ಹಿಂದೂ ರಾಷ್ಟ್ರ ಆಗಲು ಬಿಡೋದಿಲ್ಲ.
ಬಿಡೋದಿಲ್ಲ. ಎರಡನೇದು
ದಮ್ಮಿದ್ರೆ ತಡೀಲಿ siddaramaiah ಹಿಂದೂ ರಾಷ್ಟ್ರ ಆಗೋದನ್ನ. ನಾನು ಹೇಳಿದ್ದನ್ನು ಬರ್ಕೊಳ್ಳಿ. siddaramaiahನಿಗೆ ದಮ್ಮಿದ್ರೆ ಹಿಂದೂ ರಾಷ್ಟ್ರ ಮಾಡೋದನ್ನ ತಡೀಲಿ.
ಸರ್, ಎರಡನೇದು ಭಾರತದ ಆಸ್ತಿ.
ನನ್ಗೆ ಗೊತ್ತಿಲ್ಲ.